ಡ್ರೈವರ್ ಕೆಲಸ ಕಳೆದುಕೊಂಡು ಜೀವನವೇ ಅಲ್ಲೋಲ ಕಲ್ಲೋಲವಾಗಿರುವಂತಹ ವ್ಯಕ್ತಿ ಈಗ ತಿಂಗಳಿಗೆ 80,000 ರೂಪಾಯಿ ಗಳಿಸ್ತಿದ್ದಾರೆ. ಹಾಗಾದ್ರೆ ಯಾರು ಈ ವ್ಯಕ್ತಿ, ಇವರ ಬಿಸ್ನೆಸ್ ಏನು, ಇವರ ಜೀವನದ ಪಯಣ ಹೇಗಿತ್ತು ನೋಡೋಣ ಬನ್ನಿ. ಡ್ರೈವರ್ ಕೆಲಸ ಕಳೆದುಕೊಂಡು ಹಳ್ಳಿಗೆ ಮರಳಿದ ಬಿಹಾರದ ವ್ಯಕ್ತಿಯೊಬ್ಬರಿಗೆ ಪ್ರಧಾನಿ ಮಂತ್ರಿ ಮುದ್ರಾ ಯೋಜನೆ ಡೈರಿ ಉದ್ಯಮ ವಿಸ್ತರಣೆಗೆ ನೆರವು ನೀಡಿದೆ. ಕೇಂದ್ರ ಸರ್ಕಾರದ ಕೆಲವೊಂದು ಯೋಜನೆಗಳು ನಾಗರಿಕರಿಗೆ ಅನೇಕ ವಿಧದಲ್ಲಿ ನೆರವಾದ ನಿದರ್ಶನಗಳು ಆಗಾಗ ಸಿಗುತ್ತಲೇ ಇರುತ್ತವೆ. ಕೆಲವೊಂದು ಯೋಜನೆಗಳು ಸಂಕಷ್ಟದಲ್ಲಿ ಇರುವವರಿಗೆ ಹೊಸ ದಾರಿ ತೋರಿಸುತ್ತೆ, ಅವರ ಬದುಕಿನ ದಿಕ್ಕನ್ನೇ ಬದಲಾಯಿಸಿರುತ್ತೆ. ಅಂತಹ ಯೋಜನೆಗಳಲ್ಲಿ ಪ್ರಧಾನಿ ಮಂತ್ರಿ ಮುದ್ರಾ ಯೋಜನೆ ಕೂಡ ಒಂದು. ಮುದ್ರಾ ಯೋಜನೆ ಸೌಲಭ್ಯದಿಂದ ಸಾಧನೆ. ಬಿಹಾರದ ಈ ಹಿರಿಯ ನಾಗರಿಕ ಉದ್ಯಮಿ ಹೆಸರು ದೇವೇಂದ್ರ ಶಾ. ಇವರು ಬಿಹಾರದ ವೈಶಾಲಿ ಜಿಲ್ಲೆಯ ಕಟೇರ್ಮಾಲ ಎಂಬ ಹಳ್ಳಿಯ ನಿವಾಸಿ. ದೇವೇಂದ್ರ ಶಾ ಪಟ್ನಾದ ದೂರಸಂಪರ್ಕ ಇಲಾಖೆಯಲ್ಲಿ ಸುಮಾರು 15 ವರ್ಷಗಳ ಕಾಲ ಚಾಲಕರಾಗಿ ಕಾರ್ಯವನ್ನ ನಿರ್ವಹಿಸಿದ್ರು. ಈ ಉದ್ಯೋಗದಲ್ಲಿ ನೆಮ್ಮದಿ ಕಂಡುಕೊಂಡಿದ್ದ ದೇವೇಂದ್ರ ಅವರನ್ನು ಒಂದು ದಿನ ಇದ್ದಕ್ಕಿದ್ದಂತೆ ಉದ್ಯೋಗದಿಂದ ತೆಗೆದುಹಾಕಲಾಯಿತು. ಇದರಿಂದ ದೇವೇಂದ್ರ ಶಾ ತನ್ನ ಸ್ವಗ್ರಾಮಕ್ಕೆ ಹಿಂದಿರುಗಬೇಕಾಯಿತು. ಕೆಲಸ ಕಳೆದುಕೊಂಡು ಹಳ್ಳಿಗೆ ಮರಳಿದ ದೇವೇಂದ್ರ ಶಾ 2 ವರ್ಷಗಳ ಕಾಲ ವ್ಯವಸಾಯದ ಕೆಲಸಗಳನ್ನ ಮಾಡಿದ್ರು. ಅದಾದ ಬಳಿಕ ಹಾಲು ಮಾರುವ ಉದ್ಯಮ ಆರಂಭಿಸಿದ್ರು. ರೈತರಿಂದ ಹಾಲು ಖರೀದಿಸಿ ನಗರಗಳಲ್ಲಿ ಮಾರಾಟ. ಹಳ್ಳಿಗಳ ರೈತರಿಂದ ಹಾಲು ಖರೀದಿಸಿ ತಂದು ನಗರಗಳಲ್ಲಿ ಮಾರಾಟ ಮಾಡತೊಡಗಿದ್ರು. ಆದರೆ ಈ ಉದ್ಯೋಗದಲ್ಲಿ ದೇವೇಂದ್ರ ಶಾ ಅವರಿಗೆ ಭಾರಿ ನಷ್ಟವಾಯಿತು. ಈ ಸಮಯದಲ್ಲಿ ಒಬ್ಬರು ಸ್ನೇಹಿತರು ಅವರಿಗೆ ಡೈರಿ ಉತ್ಪನ್ನಗಳ ಉದ್ಯಮ ಆರಂಭಿಸುವಂತೆ ಸಲಹೆ ನೀಡಿದ್ರು. ಹೀಗಾಗಿ ಅವರು ಸಣ್ಣ ಕೋಣೆಯೊಂದರಲ್ಲಿ ಉದ್ಯಮ ಆರಂಭಿಸಿದ್ರು. ಈ ಸಮಯದಲ್ಲಿ ಅವರ ಬಳಿ ಉದ್ಯಮವನ್ನ ದೊಡ್ಡ ಮಟ್ಟದಲ್ಲಿ ಆರಂಭಿಸಲು ಸಾಕಷ್ಟು ಬಂಡವಾಳ ಇರಲಿಲ್ಲ. ಇಂತಹ ಸಮಯದಲ್ಲಿ ಅವರ ಗ್ರಾಹಕರಾಗಿದ್ದ ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ಪ್ರಧಾನಿ ಮಂತ್ರಿ ಮುದ್ರಾ ಯೋಜನೆಯ ಮೂಲಕ ಉದ್ಯಮ ವಿಸ್ತರಣೆ ಪ್ರಯತ್ನಿಸುವಂತೆ ಸಲಹೆ ನೀಡಿದ್ರು. ಹೀಗಾಗಿ ದೇವೇಂದ್ರ ಶಾ ಮುದ್ರಾ ಯೋಜನೆ ಮೂಲಕ 10 ಲಕ್ಷ ರೂಪಾಯಿ ಸಾಲ ಪಡೆಯಲು ನಿರ್ಧಾರ ಮಾಡಿದ್ರು. 2021ರಲ್ಲಿ ಅವರ ಉದ್ಯಮ ಸಾಕಷ್ಟು ಮಟ್ಟ ವಿಸ್ತರಣೆ ಕಂಡಿತ್ತು. ದೇವೇಂದ್ರ ಶಾ 3 ವಿಧದ ಮೊಸರುಗಳನ್ನು ಮಾರಾಟ ಮಾಡುತ್ತಾರೆ. 60ರಿಂದ 75 ರೂಪಾಯಿವರೆಗೂ ಮೊಸರು ಮಾರಾಟ ಮಾಡುತ್ತಿದ್ದಾರೆ. ಇನ್ನು 8ರಿಂದ 15 ರೂಪಾಯಿವರೆಗಿನ ಸಿಹಿ ತಿಂಡಿಗಳನ್ನು ಕೂಡ ಮಾರಾಟ ಮಾಡ್ತಿದ್ದಾರೆ. ಅವರೇ ನೀಡಿರುವ ಮಾಹಿತಿ ಪ್ರಕಾರ ಈಗ ಪ್ರತಿ ತಿಂಗಳು ಅವರು 80,000 ರೂಪಾಯಿ ಗಳಿಸುತ್ತಿದ್ದಾರಂತೆ. ತನ್ನ ಈ ಯಶಸ್ಸಿಗೆ ಪ್ರಧಾನಿ ಮಂತ್ರಿ ಮುದ್ರಾ ಯೋಜನೆಯೇ ಕಾರಣ ಅನ್ನೋದು ದೇವೇಂದ್ರ ಶಾ ಅವರ ಗುಣಗಾನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.